ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಹಲಕರ್ಟಿ ಗ್ರಾಮದಲ್ಲಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಸಿಗರೇಟಿನಿಂದ ಹುಲ್ಲು ಕೊಟ್ಟು ಅವಮಾನ ಮಾಡಿರ್ತಕ್ಕಂಥ ವಿರುದ್ಧ ಒಂದು ಈ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಪೂಜ್ಯ ಗುರುಗಳವರ ಪಾದಕ್ಕೆ ಪಣಪಟ್ಟು ಹಾಗೂ ವೀರಶೈವ ಲಿಂಗಾಯತ್ ಸಂಘಟನಾ ವೇದಿಕೆಯ ಚಿತ್ತಾಪುರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣರಾಯ ಅವರೇ ಮತ್ತು ನಮ್ಮ ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರ, ಪ್ರದೇಶದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ದೊಡ್ಡಪ್ಪಗೌಡ ಪಾಟೀಲ್ರವರೇ ಮತ್ತು ಕಲಬುರಗಿಯ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭಾಗ್ಯಶ್ರೀ ಪಾಟೀಲ್ರವರೇ ಮತ್ತು ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶ್ರೀ ಮಲ್ಲಣ್ಣ ಸಾವುಕಾರ್ ಜಾಲ್ಬೀಚ್ ಅವರೇ ಹಾಗೂ ಚಿತ್ತಾಪುರದ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಯುವ ಬಾಂಧವರೇ, ಬಂಧುಗಳೇ ಮತ್ತು ಬಸವ ತತ್ವಾದಿಗಳೇ, ನಮ್ಮೆಲ್ಲರಿಗೂ ನನ್ನ ಈ ಒಂದು ಪ್ರತಿಭಟನೆಗೆ ಸುತ್ತ ಕೈ ಮುಗಿದು ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ. ವಿಷಯ ನಾನು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಮೊದಲನೇದಾಗಿ ನಿಮ್ಮ ತಾಯಿಯ ನೀವು ಕುಡಿದಿದ್ದೇ ಕರೆ ಆಗಿದ್ರೆ ಅಥವಾ ಒಂದಪ್ಪಗೆ ನೀವೇನಾದ್ರೂ ಹುಟ್ಟಿದ್ದೇ ಕರೆ ಆದ್ರೆ, ರಾತ್ರಿ ಮಾಡೋದಲ್ಲ ಹಗಲತ್ತು ಮಾಡ್ರಿ, ನಾವು ನಿಮ್ಗೆ ಶರಣಾಗ್ತೀವಿ. ಯಾಕಂದ್ರೆ ತಪ್ಪು ನಿಮ್ಮದಲ್ಲ. 8 ತಿಂಗಳಿಂದ ಚಿತ್ತಾಪುರ ಗ್ರಾಮದಲ್ಲಿ ಬಸವೇಶ್ವರ ಮೂರ್ತಿಗೆ ಕಪ್ಪು ಬರಿ ಕಟ್ಟಿದ ನಾವು ಎಚ್ಚೆತ್ಕೊಳ್ಬೇಕಾಗಿತ್ತು ನಮ್ಮ ಸಮಾಜದವರು. ನಮ್ಮ ಬಸವಣ್ಣವ್ರು ಏನ್ ಹೇಳಿದ್ರು? ಶಾಂತಿ ರೀತಿಯಲ್ಲಿ ಪ್ರತಿಭಟನೆ ಮಾಡ ಅಂತ ಹೇಳಿದ್ರು. ನಾವು ಅದನ್ನ ಪಾಲಿಸ್ತೀವಿ. ನಾವು ಲಿಂಗಾಯತ ಸಮಾಜ ಧರ್ಮದವರು, ಬಹಳ ಗೌರವಿಸ್ತೀವಿ. ಅದು ನಮ್ಮ ವೀಕ್ನೆಸ್ ಅಲ್ಲ. ಅವತ್ತ 8-9 ತಿಂಗಳಿಂದ ಆದಂತ ಬಸವಣ್ಣವ್ರಿಗೆ ಅಪಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಯನ್ನ ಪೊಲೀಸರು ಬಹಳ ಕಷ್ಟಪಟ್ಟು 20 ವರ್ಷದ ಹುಚ್ಚನ ತಂದು ಬಂಧಿಸಿದ್ರು ಅವತ್ತು. ಅದರ ಪರಿಣಾಮವಾಗಿ ಇವತ್ತ ಹಲಕಟ್ಟಿ ಗ್ರಾಮದಾಗ ಕಿಡಿಗೇಡಿಗಳು ಹುಲ್ಲು ಕೊಟ್ಟಾರ. ನೋಡ್ರಿ, ನಮ್ಮ ಪೊಲೀಸರು ಎಂತ ಸಿಂಗಂಗಳಾಗಿ ಬಿಟ್ರ. ತ್ರಿಬಲ್ ಸೀಟ್ ಹೋಗೋರು ನಡೆದು ಬಿಡ್ತಾರ, ಇಸ್ಪಟ್ಟಾಡೋರು ನಡೀತಾರ, ಬೇರೆ ಯಾವ್ದೋ ಗಂಡ ಹೆಂಡ್ತಿ ಜಗಳ ಹಿಡಿದು ಅರೆಸ್ಟ್ ಮಾಡ್ತಾರ. ಆದ್ರ ಮಂಗಳವಾರ ರಾತ್ರಿ ಕಳೆದ ಸುಟ್ಟಂತ ವ್ಯಕ್ತಿ ಎಲ್ಲಿ ತನ ಅರೆಸ್ಟ್ ಮಾಡಕ್ ಅವ್ರ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರ ಅವ್ರ ಬೂಟು, ಲಾಠಿ, ಬೆಲ್ಟ್ ಎದಕ್ ಕೊಟ್ಟಾರ ಅಂತ ಗೊತ್ತಾಗ್ತಾ ಇಲ್ಲ. ಶಾಸಕಾಂಗ, ಕಾರ್ಯಾಂಗ ಇವೆಲ್ಲ ಸತ್ತು ಹೋಗ್ಯಾವ ಅನ್ಸಕತ್ತ ಚಿತ್ತಾಪುರದ ಬಹಳ ನಾಚಿಕೆ ಹೊಂಟ ನನಗ. ಇದು ಒಬ್ರು ಸಚಿವರ ಕ್ಷೇತ್ರ. ಬುದ್ಧ, ಬಸವ, ಅಂಬೇಡ್ಕರ್ ಅಂತೇಳಿ ನಾವು ಹೋರಾಟ ಕೈಯುವಂತವ್ರು ಇವತ್ತ ನಾವು ಬೀದಿ ಬಂದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಂದ್ರ ಇಲ್ಲಿನ ಕಾನೂನು ವ್ಯವಸ್ಥೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು. ಮಾನ್ಯ ಜಿ ಪರಮೇಶ್ವರ್ ಅವರೇ, ಬಹಳ ಅತ್ಯಂತ ನಿಮ್ಗೆ ಗೌರವದಿಂದ ನಾವು ಗೌರವಿಸ್ತೀವಿ ನಿಮ್ಗೆ. ನಿಮ್ಮ ಇಲಾಖೆಯಲ್ಲಿ ಬಡ್ಡಿ ಪಗಾರ ಕೊಟ್ರೆ ಸಾಲದು, ಟ್ರೈನಿಂಗ್ ಇಲ್ಲಾರ್ದವ್ರಿಗೆ ಇನ್ನೂ 6 ತಿಂಗಳು ಹೆಚ್ಚಿಗೆ ಟ್ರೈನಿಂಗ್ ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.